ಮಿತ್ರರೇ ನಮಸ್ಕಾರ. ನಾವಿವತ್ತು ಜಾತಕದಲ್ಲಿ ಒಂದಿಷ್ಟು ಸುಲಭವಾದಂತಹ ಕಾಂಬಿನೇಷನ್ ಕಂಜಂಕ್ಷನ್ಗಳನ್ನ ನೋಡ್ತಾ ಹೋಗೋಣ. ಈ ರೀತಿ ಕಾಂಬಿನೇಷನ್ ಕಂಜಂಕ್ಷನ್ಗಳು ನಿಮ್ಮ ಜಾತಕದಲ್ಲೂ ಇತ್ತು ಅಂತ ಹೇಳಿದ್ರೆ, ಅಥವಾ ನೀವು ಯಾವ್ದಾದ್ರು ಜಾತಕ ನೋಡ್ತು ಅಂತ ಹೇಳಿದ್ರೆ, ಅಂತಹ ವ್ಯಕ್ತಿಗೆ ಅವರು ದುಡ್ಡನ್ನ ಹುಡಿಕೊಳ್ದೆ ಹೋಗಿದ್ರು ದುಡ್ಡು ಅವರನ್ನ ಹುಡಿಕೊಂಡು ಬರುವಂತಹ ಒಂದಿಷ್ಟು ಕಾಂಬಿನೇಷನ್ಗಳು ಇವಾಗಿರ್ತವೆ. ಈ ಒಂದು ಕಾಂಬಿನೇಷನ್ಗಳನ್ನ ನಾನ್ ನಿಮ್ಗೆ ಒಂದು ಎಕ್ಸಾಂಪಲ್ ಚಾರ್ಟ್ ನ ಮುಖಾಂತರ ತೋರಿಸ್ತೀನಿ. ಈಗ ನಿಮ್ಗೆ ಕಾಣ್ತಿರುವಂತಹ ಚಾರ್ಟ್ ನನಗೆ ತುಂಬಾ ಬೇಕಾದವರಾಗಿರ್ತಾರೆ. ಯಾಕೆಂತ ಹೇಳಿದ್ರೆ ಇವ್ರ ಜೀವನದ ಆಗು ಹೋಗುಗಳು ನನಗೆ ಗೊತ್ತಿದೆ. ಆದ್ರಿಂದ ಮಿತ್ರ, ಈ ವ್ಯಕ್ತಿ ಈತನ ಕಾಲೇಜಿನ ಸಮಯದಲ್ಲಿ ಓದ್ತಾ ಇರ್ಬೇಕಾದ್ರೆ ಹೀಗೆ ರ್ಯಾಂಡಮ್ ಆಗಿ ಒಬ್ಬ ವ್ಯಕ್ತಿ ಒಂದು ದಿನ ಎಲ್ಲೋ ಹೊರಗಡೆ ಪರಿಚಯ ಆಗ್ತಾನೆ. ಪರಿಚಯ ಆಗಿ ಇವ್ರಿಗೊಂದು ಅಪ್ಲಿಕೇಶನ್ ಅನ್ನ ಇನ್ಸ್ಟಾಲ್ ಮಾಡ್ತಾನೆ. ಅದು ಯಾವ ಅಪ್ಲಿಕೇಶನ್ ಹೇಗೆ ಅನ್ನುವಂಥದ್ದು ಹೇಳೋದಿಲ್ಲ ನಾನು ನಿಮ್ಗೆ, ಯಾಕಂದ್ರೆ ಅದು ಕಾನ್ಫಿಡೆನ್ಶಿಯಾಲಿಟಿ. ಮತ್ತೆ ನಾನು ನಿಮಗೆ ಸಜೆಸ್ಟ್ ಮಾಡೋದಿಲ್ಲ ಈ ವ್ಯಕ್ತಿ ಮಾಡ್ದಾಗೆ ನೀವು ಮಾಡಬೇಕು ಆಗ ನಿಮ್ಗೆ ದುಡ್ಡು ಬರುತ್ತೆ ಅಂತ. ಬಟ್ ಈ ವ್ಯಕ್ತಿಗೆ ಆ ಯೋಗಗಳಿತ್ತು. ಆದ್ರಿಂದ ಹಾಗೆ ಅಪ್ಲಿಕೇಶನ್ ಅನ್ನು ಇನ್ಸ್ಟಾಲ್ ಮಾಡಿದಾಗ ಆಗ ಈ ವ್ಯಕ್ತಿಗೆ ಏನೂ ಅಷ್ಟು ಇಂಪಾರ್ಟೆನ್ಸ್ ಅನ್ಸಲ್ಲ. ಬಟ್ ಒಂದು 6ರಿಂದ 8 ತಿಂಗಳಾದ್ಮೇಲೆ ಈ ವ್ಯಕ್ತಿಗೆ ಆ ಅಪ್ಲಿಕೇಶನ್ ಇಂದ ದುಡ್ಡು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಎಷ್ಟು ಮಟ್ಟಿಗೆ ದುಡ್ಡು ಬರುತ್ತೆ ಅಂತ ಹೇಳಿದ್ರೆ ಆ ವ್ಯಕ್ತಿಯ ಸಣ್ಣ ಪುಟ್ಟ ಖರ್ಚುಗಳು ಏನಿರ್ತವೆ ಅದೆಲ್ಲದನ್ನು ಈ ಒಂದು ಹಣದಿಂದ ನಿಭಾಯಿಸಬಹುದಾಗಿರುತ್ತೆ. ಮತ್ತು ಅದು ಅಲ್ಲದೆ ಈ ವ್ಯಕ್ತಿ ಇನ್ನೂ ಕೆಲವ್ರಿಗೆ ಈ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡವ್ರಿಗೆ ಹೇಗೆ ಅದರಿಂದ ದುಡ್ಡು ಮಾಡಬಹುದು ಅನ್ನೋದನ್ನ ಕಲ್ಸ್ಕೊಡೋದಕ್ಕೇನೆ ಒಂದಿಷ್ಟು ಚಾರ್ಜ್ ಮಾಡ್ತಾನೆ. ಅದರಿಂದನೂ ಕೂಡ ಸಾಕಷ್ಟು ದುಡ್ಡನ್ನ ಮಾಡ್ತಾನೆ. ಈ ರೀತಿ ಈ ಅಪ್ಲಿಕೇಶನ್ ಇಂದ ಬರುವಂತಹ ದುಡ್ಡಿಂದ ಆತನ ಇಡೀ ಕಾಲೇಜಿನ ಲೈಫ್ ನಡೆದೋಗುತ್ತೆ. ಮಿತ್ರರೇ, ಇದನ್ನ ಯಾಕೆ ನಾನು ನಿಮ್ಗೆ ಹೇಳ್ದೆ ಅಂತ ಹೇಳಿದ್ರೆ, ಮನುಷ್ಯ ಜೀವನದಲ್ಲಿ ದುಡ್ಡನ್ನ ಹುಡಿಕೊಂಡು ಹೋಗ್ತಾನೆ, ಬಟ್ ಕೆಲವ್ರಿಗೆ ದುಡ್ಡೇ ಆತನನ್ನ ಹುಡ್ಕೊಂಡು ಬರುತ್ತೆ ಅನ್ನುವಂಥದ್ದು. ಬಟ್ ನಾನು ನಿಮ್ಗೆ ಯಾವುದೇ ಯಾರಾದ್ರೂ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿಸ್ತೀನಿ ಅಥವಾ OTP ಹೇಳಿ ಇವುಗಳನ್ನ ಯಾರಾದ್ರೂ ನಿಮ್ಗೆ ಹೇಳಿದ್ರೆ ದಯವಿಟ್ಟು ಆ ಥರ ಮಾಡಕ್ ಹೋಗ್ಬಿಡಿ. ಸ್ಕ್ಯಾಮ್ ಆಗಿತ್ತು ಅಂತ ಹೇಳಿದ್ರೆ ನೀವು ಇರೋ ದುಡ್ಡನ್ನು ಕಳ್ಕೋಬೇಕಾಗತ್ತೆ. ಮಿತ್ರರೇ, ನೀವು ಈ ವ್ಯಕ್ತಿಯ ಜಾತಕವನ್ನ ನೋಡ್ತಾ ಇತ್ತು ಅಂತ ಹೇಳಿದ್ರೆ ಜಾತಕದ 5ನೇ ಮನೆಯಲ್ಲಿ ಶುಕ್ರ ಇದ್ದಾನೆ ಮತ್ತು 11ನೇ ಮನೆಯಲ್ಲಿ ಗುರು ಮತ್ತು ಶನಿ ಇದ್ದಾರೆ. ಮಿತ್ರರೇ, ಯಾವುದೇ ಜಾತಕದಲ್ಲಿ 5ನೇ ಮನೆ ಮತ್ತು 5ನೇ ಮನೆ ಅಧಿಪತಿ, 11ನೇ ಮನೆ ಮತ್ತು 11ನೇ ಮನೆ ಅಧಿಪತಿ, ಈ ಮನೆಗಳಿಗೆ ಎಷ್ಟು ಕನೆಕ್ಟಿವಿಟಿ ಇದೆಯೋ ಅಷ್ಟು ಆ ವ್ಯಕ್ತಿ ಜೀವನದಲ್ಲಿ ದುಡ್ಡನ್ನ ಮಾಡ್ತಾನೆ. ಆ ದುಡ್ಡು ಉಳಿಸ್ಕೊತಾನೋ ಇಲ್ವೋ ಅದು ಬೇರೆ ಪ್ರಶ್ನೆ, ಬಟ್ ಆ ವ್ಯಕ್ತಿಗೆ ಸಾಕಷ್ಟು ದುಡ್ಡು ಆಗ್ತವೆ. ಈಗ ಇಷ್ಟು ತನಕ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದಂತಹ ವ್ಯಕ್ತಿ ಕೂಡ ದುಡ್ಡನ್ನ ಮಾಡದ, ಬಟ್ ಆತ ಉಳಿಸ್ಕೊಳ್ತಾನೋ ಇಲ್ವೋ ಅನ್ನುವಂಥದ್ದನ್ನ ಬೇರೆ ಫ್ಯಾಕ್ಟರ್ ಡಿಸೈಡ್ ಮಾಡ್ತವೆ. ಮಿತ್ರರೇ, ಇದೇ ಒಂದು ಕಾಂಬಿನೇಷನ್ ನಾನು ನಿಮ್ಗೆ ಬಿಲ್ ಗೇಟ್ಸಿನ ಚಾರ್ಟ್ ಅಲ್ಲೂ ತೋರಿಸ್ತೀನಿ. ನೀವೇನಾದ್ರೂ ಬಿಲ್ ಗೇಟ್ಸಿನ 5ನೇ ಮನೆಯನ್ನ ನೋಡ್ತು ಅಂತ ಹೇಳಿದ್ರೆ ಅಲ್ಲಿ 3 ಗ್ರಹಗಳಿದಾವೆ ಮತ್ತು 11ನೇ ಮನೆಯಲ್ಲಿ ಯಾವುದೇ ಗ್ರಹ ಇಲ್ಲ. ಬಟ್ 11ನೇ ಮನೆಯ ಅಧಿಪತಿ ಕುಜ ನಾಲ್ಕನೇ ಮನೆಯಲ್ಲಿ ಕುಳಿತುಕೊಂಡಿದ್ದಾನೆ, ಮತ್ತೆ ಬುಧನ ಜೊತೆ ಕುಳಿತುಕೊಂಡಿದ್ದಾನೆ, ಮತ್ತೆ ಚಂದ್ರನ ಜೊತೆ ಮ್ಯೂಚುವಲ್ ಆಸ್ಪೆಕ್ಟ್ ಇದೆ. ಸೊ ಟೋಟಲಿ ಬಿಲ್ ಗೇಟ್ಸ್ ನ ಜಾತಕಕ್ಕೆ 5 ಮತ್ತು 11ನೇ ಮನೆಯ ಕನೆಕ್ಟಿವಿಟಿ, ಆಕ್ಸಿಸ್ ಅಂತ ಕರಿತೀವಿ ಇದನ್ನ. ಈ ಆಕ್ಸಿಸ್ಗೆ 6 ಗ್ರಹಗಳು ಲಿಂಕ್ ಆಗಿದಾವೆ. ಮಿತ್ರರು, ಎಷ್ಟು ಗ್ರಹಗಳು ಒಬ್ಬ ವ್ಯಕ್ತಿಯ 5ನೇ ಮನೆ ಮತ್ತು 11ನೇ ಮನೆಗೆ ಲಿಂಕ್ ಅನ್ನ ತಗೋತವೆ, ಅಷ್ಟು ದುಡ್ಡನ್ನ ಆ ವ್ಯಕ್ತಿ ಹೆಚ್ಚಾಗಿ ಮಾಡ್ತಾ ಹೋಗ್ತಾನೆ. ಇದನ್ನ ನಾವು ನವಾಂಶದ 5ನೇ ಮತ್ತು 11ನೇ ಮನೆಯಲ್ಲೂ ನೋಡಬಹುದು. ಅಲ್ಲಿ ಈ ತರ ಎಷ್ಟು ಕನೆಕ್ಟ್ ಇರ್ತದೋ ಆ ವ್ಯಕ್ತಿ ಇನ್ನೂ ಅಷ್ಟು ಪ್ರಾಮಿನೆಂಟ್ ಆಗಿ ದುಡ್ಡು ಮಾಡ್ತಾನೆ ಅನ್ನುವಂಥದ್ದು ಅದರ ಮೀನಿಂಗ್ ಆಗಿರುತ್ತೆ. 5ನೇ ಮನೆ ಪೂರ್ವ ಪುಣ್ಯ ಸ್ಥಾನ ಕೂಡ ಆಗಿರೋದ್ರಿಂದ ಈ 5 ಮತ್ತು 11ರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ವ್ಯಕ್ತಿಯ ಪುಣ್ಯ ದುಡ್ಡಿನ ರೀತಿಯಲ್ಲಿ ಮ್ಯಾನಿಫೆಸ್ಟ್ ಆಗ್ತಾ ಹೋಗುತ್ತೆ. ಆದ್ರಿಂದ ಆತ ಅಷ್ಟು ಕೆಲಸ ಮಾಡ್ಲಿಲ್ಲ ಅಂದ್ರೂ ಆತ ಮಾಡಿದಂತಹ ಪುಣ್ಯ ಆತನಿಗೆ ದುಡ್ಡಾಗಿ ಬರ್ತಾ ಹೋಗುತ್ತೆ. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.